ಏ so guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಗೋವಿ. ನೀವು ನೋಡ್ತಿರೋ channel Govi three one eight. So guys, ವಿಡಿಯೋನ ಶುರು ಮಾಡೋಣ. ಇದು ನೋಡಿ, ಈ ರೀತಿ ತಲೆ ಸುತ್ತೋದು ಹೆಂಗಂತ ತಿಳ್ಕೊಬೇಕಾ, ಟೈರ್ ಮೇಲೆ ಜಂಪ್ ಮಾಡೋದು ತಿಳ್ಕೊಬೇಕಾ, ಮತ್ತು ನೋಡಿ ಈ ರೀತಿ ಬಸ್ ಒಳಗೆ ಹೋಗೋದು ತಿಳ್ಕೊಬೇಕಾ. ಈ ವಿಡಿಯೋನ ಪೂರ್ತಿ ನೋಡಿ. ಟ್ರಿಕ್ ನಂಬರ್ ಒನ್ ಕಡೆ ಹೋಗೋಣ ಬನ್ನಿ ಗೈಸ್. ಟ್ರಿಕ್ ನಂಬರ್ ಒನ್ ಏನಪ್ಪ ಅಂದರೆ, ನೋಡ್ಬೋದು ಕಲಾರಿ ಮ್ಯಾಪಲ್ಲಿ ಇದು ಬಂದಿರುತ್ತೆ, ಸಿ ಎಸ್ ಅಲ್ಲಿ ಬಿ ಆರಲ್ಲೂ ಬರುತ್ತೆ. ಬಿ ಆರ್ ರ್ಯಾಂಕ್ ಆಡಬೇಕಾದ್ರೆ ಕ್ಯಾಂಪ್ ಹೊಡಿಬೋದು. ನೋಡಿ, ಈ ರೀತಿ ಬಿಟ್ಟರೆ ಸೆಂಟರ್ನ ಕ್ಯಾರೆಕ್ಟ್ರು ಇದ್ರೊಳಗೆ ಹೋಗ್ಬಿಡುತ್ತೆ. ಆರಾಮಾಗಿ ಇದ್ರೊಳಗೆ ಹೋಗ್ಬೋದು ನೀವು. ಆರಾಮಾಗಿ ಕ್ಯಾಂಪ್ ಮಾಡ್ಕೊಂಡು ಬಿ ಆರ್ ರ್ಯಾಂಕ್ ಪುಷ್ ಮಾಡ್ಬೋದು. ನೋಡ್ಬೋದು ಯಾವ ರೀತಿ ಒಳಗಡೆ ಇದ್ದೀನಿ ಅಂತ. ಬೇಕಾದ್ರೆ ಆಚೆ ಬರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಜಂಪ್ ಮಾಡಬೇಕು, ಓಡ್ಬಿಟ್ಟು ಈ ರೀತಿ ಜಂಪ್ ಮಾಡಿದ್ರೆ ಆಚೆ ಬರ್ತೀರಾ. ಮತ್ತು ಇಲ್ಲಿ ನೋಡ್ಬೋದು, ಈ ಬಾಕ್ಸ್ ಈ ಸೈಡಿಂದ ಬಿಡಬಾರ್ದು. ಈ ಸೈಡಿಂದ ಬಿಟ್ಟರೆ ಗರೇನದವ್ರು ಏನು ಮಾಡೋರೋ ಗೊತ್ತಿಲ್ಲ, ಈ ಸೈಡೇ ಬಂದ್ಬಿಡುತ್ತೆ ಆಚೆನೇ. ಮತ್ತು ಇದ್ರ ಇದ್ರ ಹತ್ರ ನೋಡಿ, ಇಲ್ಲಿ ವಾಲ್ ಗಿಲ್ ಹಾಕ್ಬಿಟ್ಬಿಟ್ರೆ ಇದ್ರೊಳಗಿರ್ಬೋದೇನೋ ಗೊತ್ತಿಲ್ಲ. ನೋಡಿ, ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂದರೆ ಆಚೆನೇ ಬರ್ಬಿಡುತ್ತೆ ನೋಡ್ಬೋದು. ಸೊ ಇವಾಗ ಟ್ರಿಕ್ ನಂಬರ್ ಟೂ ಕಡೆ ಹೋಗೋಣ ಬನ್ನಿ ಗೈಸ್. ಟ್ರಿಕ್ ನಂಬರ್ ಟೂ ಏನಪ್ಪ ಅಂದರೆ, ಇದು ಹೆಡ್ ರೊಟೇಟ್ ಮಾಡೋದು, ನಿಮ್ಮ ತಲೆನ ಸುತ್ತೋದು, ತ್ರೀ ಸಿಕ್ಸ್ಟಿ ಡಿಗ್ರಿ ಸುತ್ತುತ್ತೆ ನಿಮ್ಮ ತಲೆ. ಹೆಂಗಪ್ಪ ಅಂದರೆ ನೋಡ್ಬೋದು, ಅದನ್ನ ಈಸ್ಕೋಬೇಕು ಸ್ನೋಬಾಲು. ಅದನ್ನ ಈಸ್ಕೊಂಡು ಇಲ್ಲಿ ಬಂದ್ಬಿಟ್ಟು ಹಿಂಗೆ ಓಡಬೇಕು, ಮತ್ತು I button ತಿರುಗಿಸ್ಬೇಕು, ಸರ್ಫ್ ಬೋರ್ಡ್ ಆನ್ ಮಾಡಬೇಕು. ನಿಮ್ಮ ಫ್ರೆಂಡ್ಗೆ ಹೇಳ್ಬೇಕು ಅದು ಈಸ್ಕೊಳ್ಳೋಕ್ಕೆ ಸ್ನೋಬಾಲ್ನ. ನಿಮ್ಮ ಫ್ರೆಂಡು ಸ್ನೋಬಾಲ್ ಎತ್ಕೊಬರ್ಬೇಕು. ನಮ್ಮ ಫ್ರೆಂಡ್ ನೋಡಿ ಎಲ್ಲೋಗೋನೆ, ಎಮ್ ಡಿ ಬಾರೋ ಅಂತ ಕರೀತಾ ಇದೀನಿ, ಬರ್ತಾನೆ. ಬಂದ ನೋಡ್ಬೋದು, ಬಂದ ಅವನು. ಸ್ನೋಬಾಲ್ ಹಾಕೋ ಅಂತ ಹೇಳ್ತಾ ಇದ್ದೀನಿ, ಹಾಕ್ತಾವನು ನೋಡಿ. ನೋಡಿ, ಸ್ನೋಬಾಲ್ ಹಾಕಿದ್ದೆ ಹಿಂಗೆ ತಲೆ ಸುತ್ತಾ ಇದೆ ನೋಡ್ಬೋದು. ಇನ್ನೂ ಒಂದು ಹಾಕೋಕೆ ಹೇಳ್ತಾ ಇದ್ದೀನಿ, ಹಾಕೋ. ನೋಡಿ ಹೆಂಗೆ ಸುತ್ತಾ ಇದೆ. ಇರಿ, ಸ್ವಲ್ಪ ತಲೆ ದಪ್ಪ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಒಂದು ನಿಮಿಷ, ತಲೆ ದಪ್ಪ ಮಾಡೋಕ್ಕೆ ಹೇಳಿದ್ದೀನಿ. ನನ್ನ ಹತ್ರ ಇಲ್ಲವೇ ಇಲ್ಲ ಕಾಯಿನ್, ಅದು ಫುಲ್ ಖಾಲಿ ಆಗಿಬಿಟ್ಟೈತೆ. ನೋಡಿ, ತಲೆ ದಪ್ಪ ಆಗ್ತೈತೆ ಸ್ವಲ್ಪ ಸ್ವಲ್ಪನೇ. ಇಷ್ಟು ಸಾಕು ಅನಿಸುತ್ತೆ ತಲೆ ದಪ್ಪ ಆಗಿದ್ದು. ಮತ್ತೆ ನೋಡಿ, ಅದೇ ರೀತಿ ಓಡಬೇಕು, I button ಸೈಡಿಗೆ ತೊಳ್ಬೇಕು, ಸರ್ಫ್ ಬೋರ್ಡ್ ಯೂಸ್ ಮಾಡಬೇಕು. ಆವಾಗ ಈ ರೀತಿ ಆಗುತ್ತೆ. ಆವಾಗ ಹೇಳ್ಬೇಕು ನಿಮ್ಮ ಫ್ರೆಂಡ್ಗೆ ಎಸೆಯೋಕ್ಕೆ. ನೋಡಿ ಎಸ್ತಿದ್ದೆ ಹೆಂಗೆ ತಿರುಗ್ತೈತೆ ನನ್ನ ತಲೆ ಅಂತ. ನೀವು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆ ಕಾಣಿಸಲ್ಲ ಇದು, ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ನೋಡ್ಬೋದು ಹೆಂಗೆ ತಿರುಗುತ್ತೆ ಅಂತ. ಬನ್ನಿ ಟ್ರಿಕ್ ನಂಬರ್ ತ್ರೀ ಕಡೆ ಹೋಗೋಣ. ಟ್ರಿಕ್ ನಂಬರ್ ತ್ರೀ ಏನಪ್ಪ ಅಂದರೆ, ಈ ರೀತಿ ಬಸ್ ಇರುತ್ತಲ್ಲ, ಅದನ್ನ ಒಳಗೋಗೋದು ಹೆಂಗೆ ಅಂತ ನೋಡಿ. ಟೆಲಿಪೋರ್ಟರ್ ಇಟ್ಕೊಂಡು ಈ ರೀತಿ ಬ್ಲೂ ಕಲರ್ ಬಂದಾಗ ಹಿಂಗೆ ಹಾಕ್ಬೇಕು. ನೋಡಿ, ಇದು ಒಳಗಡೆ ಹೋಗ್ಬಿಡುತ್ತೆ ಪೂರ್ತಿಯಾಗಿ, ಸ್ವಲ್ಪ ಆಚೆ ಐತೆ ಅಷ್ಟೇ. ಯೂಸ್ ಮಾಡಿದ್ರೆ ಬಸ್ ಒಳಗೆ ಹೋಗ್ತೀರಾ ನೋಡಿ. ಹಂಗೆ ಸ್ವಲ್ಪ ಜಾಸ್ತಿ ಮುಂದೆ ಮಾಡಿದ್ರೆ ಇದ್ರೊಳಗೆ ಹೋಗ್ಬಿಡ್ತೀರಾ. ಆರಾಮಾಗಿ ಬಿ ಆರ್ ರ್ಯಾಂಕ್ ಪುಷ್ ಮಾಡ್ಬೋದು. ಇದು ನೆಸ್ಟರ ಮ್ಯಾಪಲ್ಲಿ ಈ ಜಾಗದಲ್ಲಿ ಐತೆ, ಈ ಜಾಗದಲ್ಲಿ ಅಂತಲ್ಲ, ಎಲ್ಲಾದರೂ ಬಸ್ ಇದ್ದರೆ ಈ ರೀತಿ ಮಾಡ್ಬೋದು. ನೋಡಿ, ಆಚೆ ಬಂದು ಫೈರ್ ಮಾಡಿ, ಒಳಗಡೆಯಿಂದ ಫೈರ್ ಮಾಡಬೇಡ್ರಿ.
ಒಳಗಡೆಯಿಂದ ಫೈರ್ ಮಾಡಿದ್ರೆ ನಿಮ್ಮನ್ನೇ ಎಲಿಮಿನೇಟ್ ಮಾಡಿಬಿಡ್ತಾರೆ ಫ್ರೀ ಫೈರ್ ಅವರು. ಬೇಕಾದ್ರೆ ಸ್ವಲ್ಪ ಕತ್ತು ಆಚೆ ಇಕ್ಬಿಟ್ಟು ಫೈರ್ ಮಾಡ್ಬೋದು. ಈ ರೀತಿ ಸಿಗಾಕೊಂಡ್ರೆ ಮತ್ತೆ ಯೂಸ್ ಮಾಡಿರಿ, ಅದು ಬರುತ್ತೆ. ಟ್ರಿಕ್ ನಂಬರ್ ಫೋರ್ ಕಡೆ ಹೋಗೋಣ ಬನ್ನಿ. ಟ್ರಿಕ್ ನಂಬರ್ ಫೋರ್ ಏನಪ್ಪ ಅಂದರೆ ಈ ರೀತಿ ಟೈರ್ ಮೇಲೆ ಜಂಪ್ ಮಾಡ್ಕೊಂಡೇ ಇರೋದು. ಟೈರ್ ಮೇಲೆ ನೋಡಿ, ನಾರ್ಮಲಾಗಿ ಜಂಪ್ ಮಾಡಿದ್ರೆ ಹಿಂಗೆ ಹೋಗ್ಬಿಡ್ತೀರಾ, ಜಾಯ್ಸ್ಟಿಕ್ಕಲ್ಲೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದೇ ಗನ್ನಲ್ಲಿ ಸ್ಕೋಪ್ ಹಾಕ್ಬಿಟ್ಟು ಜಂಪ್ ಮಾಡಿಬಿಟ್ರೆ ನೋಡ್ಬೋದು, ಜಾಯ್ಸ್ಟಿಕ್ಕಲ್ಲಿ ಯಾವ ಸೈಡ್ ಬೇಕೋ ಆ ಸೈಡ್ ಕಂಟ್ರೋಲ್ ಮಾಡ್ಕೋಬೋದು ಆರಾಮಾಗಿ. ನೋಡಿ ನೋಡಿ ಟೈರ್ ಮೇಲೆ ಹಂಗೆ ಜಂಪ್ ಮಾಡ್ಕೊಂಡೇ ಇರ್ಬೋದು ಕಂಟ್ರೋಲ್ ಮಾಡ್ಕೊಂಡು. ಇದನ್ನ ನಿಮ್ಮ ಫ್ರೆಂಡ್ಸ್ಗೆ ಶಾಕ್ ಮಾಡ್ಬೋದು, ಸಿಗಾಕೊಂಡೆ ಕಣೋ ನಾನು ಅಂತ. ಆವಾಗ ನಿಮ್ಮ ಫ್ರೆಂಡ್ಸ್ ರಿಯಾಕ್ಷನ್ ನೋಡ್ಬೋದು. ಅವ್ರಿಗೂ ಹೇಳಿ ಈ ರೀತಿ ಸಿಗಾಕೋ ನೀನು ನೋಡೋಣ ಹೆಂಗೆ ಅಂತ ಅಂತ. ಟ್ರಿಕ್ ನಂಬರ್ ಫೈವ್ ಕಡೆ ಹೋಗೋಣ ಬನ್ನಿ. ಟ್ರಿಕ್ ನಂಬರ್ ಫೈವ್ ಏನಪ್ಪ ಅಂದರೆ ನೀರೊಳಗೆ ಲ್ಯಾಂಡ್ಮೈನ್ ಸೆಟ್ ಮಾಡೋಕ್ಕಾಗಲ್ಲ ನೋಡಿ, ಸೆಟ್ ಮಾಡೋಕ್ಕಾಯ್ತಿಲ್ಲ. ಅದೇ ಜಂಪ್ ಮಾಡಿ ಸೆಟ್ ಮಾಡಿದ್ರೆ ಸೆಟ್ ಆಗೋಗುತ್ತೆ. ರೆಡ್ ಕಲರ್ ಕಾಣಿಸಲ್ಲ ನನಗೆ, ಯಾಕಂದರೆ ನಾನು ಸ್ಮೂತಲ್ಲಿ ಇಕ್ಕಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬೋನಸ್ ಟ್ರಿಕ್ ಕಡೆ ಹೋಗೋಣ ಬನ್ನಿ ಗೈಸ್. ಬೋನಸ್ ಟ್ರಿಕ್ ಏನಪ್ಪ ಅಂದರೆ ಈ ರೀತಿ ಬಂದೈತೆ, ಸುಮ್ಮನೆ ಹಿಂಗೆ ಯೂಸ್ ಮಾಡ್ಕೊಂಡು ಕೂಳ್ಬೇಡ್ರಿ. ಹಿಂಗೆ ಒಂದು ಬುಲೆಟ್ ಹೊಡೀರಿ, ಯೂಸ್ ಆಗೋಗುತ್ತದೆ. ಎನಿಮಿ ಏನಾರು ರಶ್ ಮಾಡ್ತಾನೆ, ಎಚ್ ಪಿದು ಇತ್ತು ಅಂದರೆ ಆ ರೀತಿ ಒಂದು ಬುಲೆಟ್ ಹೊಡೆದ್ಬಿಟ್ಟು ಹೋಗ್ಬೋದು ನೀವು, ಎಚ್ ಪಿ ಬರ್ಸ್ಕೊಂಡು ಅಲ್ಲೇ ಇರ್ಬೋದು. ಆಯಿತು, ಸರಿ ಗಾಯ್ಸ್, ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ ಅಂದರೆ ಇಷ್ಟ ಆಗೇ ಇರುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.